2024ನೇ ಇಸ್ವಿಯಲ್ಲಿ ಮೇಷರಾಶಿಯವರ ಫಲ ಹೇಗಿದೆ ನೋಡೋಣ. ಈಗಾಗಲೇ ಜನ್ಮರಾಶಿಯಲ್ಲಿ ಗುರು ಇದ್ದಾನೆ, ಗಜಕೇಸರಿ ಯೋಗದ ಫಲ ಏನೋ ಇದೆ. ಹೊಸ ವಾಹನ ಖರೀದಿ ಮಾಡುವವರು ಮಾಡಬಹುದು, ಭೂಮಿ ಖರೀದಿಸುವವರು ಖರೀದಿಸಬಹುದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ಮ ಪುನರ್ಜನ್ಮನ ಆತ್ಮೇತ್ಯಾತ್ಮವಿದಾಂಕೃತುಶೇತಾಂ ಭರ್ತಾವರ ಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿಯುಪಶ್ಚಾನೇಕಥಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರಿಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, 2024ನೇ ಇಸ್ವಿಯಲ್ಲಿ ಮೇಷರಾಶಿಯವರ ಫಲ ಹೇಗಿದೆ ನೋಡೋಣ. ಇಂದು 1-1-2024ನೇ ಇಸ್ವಿ, ವಾರ ಸೋಮವಾರವಾಗಿದೆ. ಮಧ್ಯರಾತ್ರಿಯ ಕಾಲ. 31ನೇ ತಾರೀಕನ್ನ ಹಿಂದಕ್ಕೆ 1ನೇ ತಾರೀಕಿಗೆ ನಾವು ಕಾಲಿಟ್ಟಿದ್ದೇವೆ. ಈ ಇಸ್ವಿಯಲ್ಲಿ ನಾವು ಏನು ಫಲವನ್ನ ಅನುಭವಿಸ್ತೇವೆ, ಗ್ರಹಗಳ ಸ್ಥಿತಿ ಹೇಗಿದೆ ನೋಡಿ. ಶನಿ ಮಹಾತ್ಮ ಅಧಿಪತಿ ಯಾವಕ್ಕೆ ಸಂಖ್ಯೆಗೆ ಶನಿ ಮಹಾತ್ಮನು ಆದಾಗ ಏನಾಗುತ್ತೆ? ಮಳೆ ಕಡಿಮೆ ಆಗಿರ್ತದೆ, ಕ್ರೂರತ್ವ ಜಾಸ್ತಿ ಆಗ್ತದೆ, ಶತ್ರುಗಳ ಕಾಟ ಜಾಸ್ತಿ ಆಗ್ತದೆ, ಮನಸ್ತಾಪಗಳು ಜಾಸ್ತಿ ಆಗ್ತದೆ, ಹೊಂದಾಣಿಕೆ ಇರುವುದಿಲ್ಲ, ಇವೆಲ್ಲವೂ ಇರ್ತಕ್ಕಂಥದ್ದು ಇದೆ ಈ ವರ್ಷದಲ್ಲಿ ಮೇಷರಾಶಿಯವರಿಗೆ. ಕಾರಣ, ಶನೇಶ್ವರನು ಬಾಧೆಯಲ್ಲಿದ್ದಾನೆ. ಆರ್ಥಿಕ ಸ್ಥಿತಿಯಲ್ಲಿ ವರ್ಷದ ಆದಿಯಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲವಿದ್ದರೂ ಸಹಿತವಾಗಿ ನಿಮಗೆ ಆರ್ಥಿಕವಾದಂತಹ ಹಿಂಸೆ, ಮನಸ್ತಾಪ, ಹೊಂದಾಣಿಕೆ ಇತ್ಯಾದಿಗಳು ತುಂಬಾ ಕಡಿಮೆಯಾಗುವಂತಹ ಸಾಧ್ಯತೆ ಇದೆ. ವಾರ ಸೋಮವಾರ, ಅಧಿಪತಿ ಚಂದ್ರಶೇಖರ. ಆ ಚಂದ್ರಶೇಖರನ ಆರಾಧನೆಯನ್ನ ನೀವು ಮಾಡುವುದರಿಂದ, ಸೋಮಶೇಖರನ ಆರಾಧನೆಯನ್ನ ಮಾಡುವುದರಿಂದ ನಿಮಗೆ ಮೇಷರಾಶಿಯವರಿಗೆ ಈ ವರ್ಷದಲ್ಲಿ ಸುಖ ಇದೆ, ಈ ವಿಶ್ವದಲ್ಲಿ ಸುಖ ಇದೆ. ನಿಮಗೆ ಈಗಾಗಲೇ ಜನ್ಮರಾಶಿಯಲ್ಲಿ ಗುರು ಇದ್ದಾನೆ, ಗಜಕೇಸರಿ ಯೋಗದ ಫಲ ಏನೋ ಇದೆ. ಕೆಲವರಿಗೆ ಉದ್ಯೋಗದಲ್ಲಿ ತೊಂದರೆ, ಕೆಲವರಿಗೆ ಉದ್ಯೋಗ ಬದಲಾವಣೆ ಮಾಡಿಬಿಡೋಣ, ಹೊಸ ವರ್ಷವನ್ನು ಕಾಯ್ತಾ ಇದೆ. ಕೆಲವರಿಗೆ ಆರ್ಥಿಕವಾದಂತಹ ಬೆಂಬಲಗಳು ಕಡಿಮೆ ಆಗ್ತಾ ಇದೆ, ಮೊದಲಿದ್ದಷ್ಟಿಲ್ಲ. ಹೀಗಿರುವಾಗ ನೀವು ಏನ್ ಮಾಡಬೇಕು? ಗುರುವಿನ ಬಲ ಎಷ್ಟರವರೆಗಿದೆ ನೋಡಿ. ಈಗಾಗಲೇ ನಿಮ್ಮ ರಾಶಿಯಿಂದ ಎರಡನೇ ಮನೆಗೆ ಗುರು ಹೋಗ್ತಾ ಇದ್ದಾನೆ ಮೇ ತಿಂಗಳಲ್ಲಿ. ದ್ವಿತೀಯಕ್ಕೆ ಗುರು ಹೋಗಿದ್ದಾನೆ ಅಂದ್ರೆ ಮೇಷರಾಶಿಯವರಿಗೆ ಗುರುವಿನ ಬಲ, ಪೂರ್ಣ ಗುರುವಿನ ಬಲ ಇದೆ. ಮಂಗಲ ಕಾರ್ಯ ಮಾಡುವವರು ಮಾಡ್ಕೊಳ್ಬಹುದು, ಹೊಸ ವಾಹನ ಖರೀದಿ ಮಾಡುವವರು ಮಾಡಬಹುದು, ಭೂಮಿ ಖರೀದಿಸುವವರು ಖರೀದಿಸಬಹುದು. ಜೊತೆಯಲ್ಲಿ ವಿಶೇಷವಾಗಿ ಯಾತ್ರೆ ಇತ್ಯಾದಿಗಳನ್ನು ಮಾಡುವವರು ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಗುರುವಿನ ಬಲ, ಎರಡನೇದಾಗಿ ಸ್ಥಾನ ಬಲ. ಮೇಷರಾಶಿಯವರಿಗೆ ಅದು ಅನುಕೂಲ ಇರ್ತದೆ ಈ ವರ್ಷದಲ್ಲಿ, ಈ ಇಸ್ವಿಯಲ್ಲಿ. ರಾಜಕೀಯದಲ್ಲಿರ್ತಕ್ಕಂಥವರಿಗೂ ಅನುಕೂಲದ ದಿವಸ. ಗುರುಬಲ ಚೆನ್ನಾಗಿರುವುದರಿಂದ ನೀವು ಮಾಡುವಂತಹ ರಾಜಕೀಯದಲ್ಲಿ ಒಳ್ಳೆಯ ಭವಿಷ್ಯವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ದರ್ಜಿಗಳಿಗೆ ಅನುಕೂಲ ಇದೆ. ಆರ್ಥಿಕವಾಗಿ ಹಣ ವ್ಯವಹಾರವನ್ನು ಮಾಡುವವರಿಗೆ ಅನುಕೂಲ ಇದೆ. ಕೌಟುಂಬಿಕ ವಿಷಯದಲ್ಲಿ ಸಾಕು ನೆಮ್ಮದಿ ಇದೆ. ಆಯುರಾರೋಗ್ಯ ಭಾಗ್ಯ ನೆಲ. ಮಘ ನಕ್ಷತ್ರ ಇವತ್ತಿನ ದಿವಸ ಪಿತೃ ನಕ್ಷತ್ರವಾಗಿರ್ತಕ್ಕಂತಹದ್ದು. ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ, ತಂದೆ ತಾಯಿಗಳನ್ನು ಗೌರವಿಸಿ, ಹಿರಿಯರನ್ನು ಗೌರವಿಸಿ. ಆಗ ನಿಮಗಿರ್ತಕ್ಕಂತಹ ದೋಷಗಳು ಪರಿಹಾರವಾಗಿ. ಮನುಷ್ಯನಿಗೆ ದೋಷ ಪರಿಹಾರ ಆಯಿತು ಅಂದ್ರೆ ಅಭಿವೃದ್ಧಿಯ ಕಾಲ, ಅಭಿವೃದ್ಧಿ ಉಂಟಾಗುವಂತಹ ಸನ್ನಿವೇಶ ಒದಗಿ ಬರುತ್ತೆ. ಒಟ್ಟಾರೆ ಮೇಷರಾಶಿಯವರಿಗೆ ಅಭೂತಪೂರ್ವವಾದಂತಹ ಫಲಗಳು ಮೇ ನಂತರದಲ್ಲಿ ಲಭಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅಲ್ಲಿಯವರೆಗೆ ಸ್ವಲ್ಪ ಕಷ್ಟದಾಯಕವಾಗಿದ್ರೂ ಸಹಿತವಾಗಿ ದುಃಖದಾಯಕವಾಗಿ ಅಂತೂ ದುಃಖ ರಹಿತರಾಗಿರ್ತೀರಿ, ಸುಖ ಸಹಿತವಾಗಿರ್ತೀರಿ. ಅದರಿಂದ ನಿಮಗೆ ಅನುಕೂಲತೆಗಳು ಕಂಡುಬರುವಂತಹ ಸಾಧ್ಯತೆ ಇದೆ. ಒಟ್ಟಾರೆ ಮೇಷರಾಶಿಯವರು ಈ ವರ್ಷದಲ್ಲಿ, ಈ ಇಸ್ವಿಯಲ್ಲಿ ನೀವು ಮಾಡಬೇಕಾದ್ದೇನು? ನೀವು ಶಿವನ ಉಪಾಸನೆಯನ್ನು ಮಾಡಬೇಕು. ಶಿವನ ಉಪಾಸನೆಯಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಮಂತ್ರ ಇದೆ. ಆ ಮಂತ್ರವೇ ಸದ್ಯೋಜಾತ ಮಂತ್ರವಾಗಿರ್ತದೆ. ಸದ್ಯೋಜಾತ ಅಂದ್ರೆ ಏನು? ಸದ್ಯದಲ್ಲೇ ಹುಟ್ಟುವಂತಹ, ಉದ್ಭವ ಆಗುವಂತ ಸದ್ಯೋ, ಓಂ ಸದ್ಯೋಜಾತಾಯ ನಮಃ. ಈ ಮಂತ್ರವನ್ನ ನೀವು ಜಪಿಸುವುದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಸುಖ ಪ್ರಾಪ್ತಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಮೇಷರಾಶಿ. ಮೇಷರಾಶಿಯವರಿಗೆ ವಿಶೇಷವಾಗಿ ನಿಮ್ಮ ಸಂಖ್ಯೆ 9. ಜೊತೆಯಲ್ಲಿ ನೀವು ಪೂರ್ವ ದಿಕ್ಕಿನವರು. ಪೂರ್ವ ದಿಕ್ಕಿನ ದೇವಾಲಯದ ದರ್ಶನದಿಂದ ಕ್ಷೇಮವಾಗಿದೆ ಈ ಇಸ್ವಿಯಲ್ಲಿ. ಕೆಂಪು ಬಣ್ಣದ ವಸ್ತ್ರವನ್ನು ಬಳಸುವಳಿ, ಕೆಂಪು ಪುಷ್ಪಾದಿಗಳು ನೀವು ಪೂಜೆಗೆ ಯೋಗ್ಯ. ತಂದೆ ತಾಯಿಗಳನ್ನು ಗೌರವ. ಶುಭ ವಸ್ತು. ಭಗವಂತ ಒಳ್ಳೇದು ಮಾಡಿ.